ಶ್ರೀಮದ್ವಿದ್ಯಾವಾರಿಧಿತೀರ್ಥಗುರುಭ್ಯೋ ನಮಃ. ಹೀಗೆ ಲೀಲೆ ಮತ್ತು ವಿಡಂಬನೆಗಳಲ್ಲಿ ಸೂಕ್ಷ್ಮವಾದಂತಹ ವ್ಯತ್ಯಾಸಗಳಿವೆ. ಮದಭಾವಿಯವರೇ, ನಾವು ಯಾವುದನ್ನು ಖಂಡನೆ ಮಾಡ್ತಾ ಇರೋದು ಗೊತ್ತಾ? ವಿಡಂಬನೆ ಅಂದರೆ ನಾಟಕ, ವಿಡಂಬನೆ ಅಂದರೆ ನಾಟಕ ಅಂತ ಕೃತಿಯಲ್ಲಿಯೂ ತಿರಸ್ಕಾರವನ್ನು ತೋರಿಸ್ತಾ, ಧ್ವನಿಯಲ್ಲಿಯೂ ಸಹಿತ ತಿರಸ್ಕಾರವನ್ನು ತೋರಿಸ್ತಾ, ವಿಡಂಬನೆಯ ಬಗ್ಗೆ ತಿರಸ್ಕಾರವೇನಿದೆ ನಿಮ್ಮ ಧ್ವನಿಯಲ್ಲಿ ಸ್ಪಷ್ಟವಾಗಿ ಕಾಣ್ತದೆ, ಕೇಳಿ ಅದನ್ನು ಒಮ್ಮೆ.
ಉತ್ತರ ಬರೋದಿದ್ರೆ ಒಂದೇ ಒಂದು ಬರ್ತದೆ, ವಿಡಂಬನೆ ನಾಟಕ, ವಿಡಂಬನೆ ನಾಟಕ ಅಂತ ಹೇಳಿ.
ಏನು ನೀವು ಕೃತಿಯಲ್ಲಿ ವಿಡಂಬನೆಯನ್ನು ತಿರಸ್ಕಾರ ಮಾಡ್ತಾ ಇದ್ದೀರಿ, ಮಾತಿನಲ್ಲಿ ತಿರಸ್ಕಾರ ತೋರಿಸ್ತಾ ಇದ್ದೀರಿ, ಮತ್ತು ನಾಟಕ ಅಂದರೆ ಸುಳ್ಳು, ಆ ಸುಳ್ಳಿದ್ದರೆ ಅದು ಅಪ್ರಮಾಣವಾಗತ್ತೆ. ಒಂದು ಕಡೆಗೆ ಅಪ್ರಮಾಣವಿದ್ದರೆ ಎಲ್ಲ ಗ್ರಂಥದಲ್ಲಿಯೂ ನಮಗೆ ಪ್ರಾಮಾಣ್ಯ ಬುದ್ಧಿ ಹೇಗೆ ಬರ್ತದೆ ಅಂತ ಅದನ್ನು ಅಪ್ರಮಾಣ ಅಂತ ಕರಿತಾ ಇದ್ದೀರಲ್ಲ, ಅದನ್ನು ನಾವು ಖಂಡನೆ ಮಾಡ್ತಾ ಇರುವುದು. ಭಗವಂತ ಮಾಡುವ ವಿಡಂಬನೆ, ದೇವತೆಗಳು ಮಾಡುವ ವಿಡಂಬನೆ ಅದು ತಿರಸ್ಕಾರ್ಯವಲ್ಲ, ಅದು ಗುಣ, ಅದು ಸರ್ವಥಾ ದೋಷವಲ್ಲ, ದೇವತಾ ಧರ್ಮವದು. ನೀವು ಹೇಳ್ತಾ ಇರುವ ನಾಟಕ ಯಾವುದು ಗೊತ್ತಾ? ನೀವು ಮಾಡ್ತಾ ಇರುವ ನಾಟಕವನ್ನ ರಾಜರು ಮಾಡ್ತಾ ಇರುವಂತಹ ವಿಡಂಬನೆ ಅಂತ ಭ್ರಾಂತರಾಗಿದ್ದೀರಿ ನೀವು. ಏನು ನಾಟಕ ಮಾಡ್ತಾ ಇದ್ದೀರಿ ಹೇಳಿ ನೀವು?
ಅದರ ಅರ್ಥವನ್ನು ತಿಳಿಸಬೇಕು ಅಂತಾದರೆ ಅಲ್ಲಿ ಹೇಳಿದ ವಾದಿರಾಜ ಗುರು ಸಾರ್ವಭೌಮರ ಶಿಷ್ಯರು ಹೇಳಿದ ಮಾತುಗಳನ್ನು ಹೇಳಬೇಕು. ನಿಮ್ಮ ಮಾತುಗಳನ್ನು ಹೇಳಿ ಅದಕ್ಕೆ ಸಮರ್ಥನೆ ಮಾಡಿದರೆ ನಡೆಯೋದಿಲ್ಲ. ಪ್ರಾಮಾಣಿಕವಾಗಿ ಒಳ್ಳೆಯ ವಿಚಾರಗಳನ್ನು ಹಿಂದೆ ಟಿಪ್ಪಣಿಕಾರರು ಒಪ್ಪಿದ್ದನ್ನು ಹೇಳ್ತಾ ಹೋದರೆ ಮಾತ್ರ ನಾವು ವಾದ ವಿವಾದಗಳಲ್ಲಿ ತತ್ವವನ್ನು ಸಾಧಿಸುವುದು ಸಾಧ್ಯ ಆಗ್ತದೆ. ಟಿಪ್ಪಣಿಕಾರರನ್ನು ಧಿಕ್ಕರಿಸುವಂತಹ ಪ್ರವೃತ್ತಿ ನಮ್ಮಲ್ಲಿ ಸರ್ವಥಾ ಇಲ್ಲ.
ನಾವು ವ್ಯಾಖ್ಯಾನಕಾರರನ್ನು ಧಿಕ್ಕರಿಸೋದಿಲ್ಲ. ವ್ಯಾಖ್ಯಾನಕಾರರು ಏನು ಹೇಳ್ತಾರೆ ಅವೆಲ್ಲವನ್ನು ನಾವು ಒಪ್ತೇವೆ. ಶ್ರೀ ನಾರಾಯಣಾಚಾರ್ಯರು ಶಿಷ್ಟರು, ಅವರ ವ್ಯಾಖ್ಯಾನ ನಮಗೆ ಪರಮ ಪ್ರಮಾಣ ಅಂತ ಹೇಳ್ತಾ ಇದ್ದೀರಲ್ಲ, ಅದು ನೀವು ಮಾಡ್ತಾ ಇರುವ ನಾಟಕ. ರಾಜರ ದ್ವೇಷ ಮಾಡಲಿಕ್ಕೆ ನಾರಾಯಣಾಚಾರ್ಯರ ವ್ಯಾಖ್ಯಾನವನ್ನು ಉಪಯೋಗಿಸಿಕೊಳ್ತಾ ಇದ್ದೀರಿ. ಶ್ರೀ ನಾರಾಯಣಾಚಾರ್ಯರ ವ್ಯಾಖ್ಯಾನದಲ್ಲಿ ನಿಮಗೆ ಗೌರವವೇ ಇದ್ದರೆ ನೀವು ಶ್ರೀ ನಾರಾಯಣಾಚಾರ್ಯರನ್ನು ಧಿಕ್ಕರಿಸುವುದಿಲ್ಲ ಅನ್ನೋದಾದರೆ, ಗಜಗಕ್ವರೇ ಜಯತೀರ್ಥಂ ವರ್ಣಯತಿ, ಗಜಗಕ್ವರೇ ಶ್ರೀ ಜಯತೀರ್ಥಾಚಾರ್ಯಂ ವರ್ಣಯತಿ, ಯಾಕೆ ಕೈ ಬಿಟ್ಟಿದ್ದೀರಿ, ಯಾಕೆ ಧಿಕ್ಕರಿಸಿದ್ದೀರಿ ಆ ವಾಕ್ಯವನ್ನ? ಅಲ್ಲಿ ನಿಮಗೆ ಶ್ರೀನಾರಾಯಣಾಚಾರ್ಯರು ಶಿಷ್ಟರಲ್ಲವಾ? ಅಲ್ಲಿ ನಿಮಗೆ ಶ್ರೀನಾರಾಯಣಾಚಾರ್ಯರ ಮೇಲೆ ಗೌರವವಿಲ್ಲವಾ? ವ್ಯಾಖ್ಯಾನಕಾರರಲ್ಲಿ ಏನು ಭಕ್ತಿ ಇದೆ ಅಂತ ಹೇಳ್ತಾ ಇದ್ದೀರಲ್ಲ, ಅದು ನೀವು ತೋರ್ತಾ ಇರುವ ನಾಟಕ ಅದು.
ನಮ್ಮ ಮಾರ್ಗ ನಮಗೆ ಸ್ಪಷ್ಟವಿದೆ. ಯಾವ ವ್ಯಾಖ್ಯಾನಕಾರರ ಯಾವ ಮಾತು ಶ್ರೀಮದ್ ಆನಂದ ತೀರ್ಥ ಭಗವತ್ಪಾದಾಚಾರ್ಯರಿಗೆ, ನಮ್ಮ ಮುನಿತ್ರಯರಿಗೆ ಸಮ್ಮತವೋ, ಮಹಾನುಭಾವರಿಗೆ ಸಮ್ಮತವೋ ಅದನ್ನು ನಾವು ಸ್ವೀಕಾರ ಮಾಡ್ತೇವೆ. ಬ್ರಹ್ಮಸೂತ್ರಾನುಸಾರಿಯಾದದ್ದು ಪ್ರಮಾಣ, ಬ್ರಹ್ಮಸೂತ್ರಕ್ಕೆ ವಿರುದ್ಧವಾದದ್ದು ಅಪ್ರಮಾಣ ಅಂತ ಹೇಗೆ ಆಚಾರ್ಯರು ಹೇಳಿಕೊಟ್ಟಿದ್ದಾರೆಯೋ ಹಾಗೆ ಮಧ್ವಶಾಸ್ತ್ರಾನುಸಾರಿಯಾದದ್ದು ಪ್ರಮಾಣ, ಅದಕ್ಕೆ ವಿರುದ್ಧವಾದದ್ದು ಅಪ್ರಮಾಣ ಅಂತ ನಾವು ವ್ಯಾಖ್ಯಾನಗಳನ್ನು ಕಾಣ್ತೇವೆ. ವ್ಯಾಖ್ಯಾನಗಳನ್ನು ನಾವು ಧಿಕ್ಕರಿಸೋದಿಲ್ಲ ಅನ್ನೋರು ಒಪ್ಪಿದ್ದೀರೇನು? ಗಜಗಕ್ವರೇ ಜಯತೀರ್ಥಂ ವರ್ಣಯತಿ ಎನ್ನುವ ಮಾತನ್ನ ಒಪ್ಪುತ್ತೀರೇನು? ಒಪ್ಪುವ ಧೈರ್ಯವಿದೆಯೇನು? ಇನ್ನ ಶ್ರಮಹರ ಗತಯ ಅನ್ನುವ ಕಡೆಯಲ್ಲಿ ಶ್ರೀ ನಾರಾಯಣಾಚಾರ್ಯರು ಏನು ವ್ಯಾಖ್ಯಾನ ಮಾಡಿದ್ದಾರೆ? ಕಣ್ಣಿಗೆ ಕಂಡಿಲ್ಲವಾ? ಸಂಸಾರದ ಶ್ರಮವನ್ನ, ಮತ್ತೊಬ್ಬರ ಸಂಸಾರದ ತಾಪವನ್ನ, ಶ್ರಮವನ್ನ ಕಳೆಯುವಂತೆ ಸಂಚಾರ ಮಾಡುವವರು ನಮ್ಮ ರಾಜರು ಅಂತ ವ್ಯಾಖ್ಯಾನ ಮಾಡಿದ್ದಾರೆ. ಅದು ನಿಮ್ಮ ಕಣ್ಣಿಗೆ ಕಂಡಿಲ್ಲವಾ? ಕವಿಕುಲಾಗ್ರಣೀಹಿ ಅಂತ ಹೇಳಿ ನಮ್ಮ ಶ್ರೀನಾರಾಯಣಾಚಾರ್ಯರು ವ್ಯಾಖ್ಯಾನಕಾರರು ಹೇಳಿದ್ದಾರೆ, ಅದು ನಿಮ್ಮ ಕಣ್ಣಿಗೆ ಕಂಡಿಲ್ಲವಾ? ಅದಕ್ಕೆ ವಿರುದ್ಧವಾದಂತಹ ಕಥಂ ಸ್ತೋತುಂ ಶಕ್ತಿರ್ಭವೇತ್ ಸ್ತೋತುಂ ಅಸಮರ್ಥ ಮನಸಃ ಅನ್ನೋದನ್ನು ಇಟ್ಟುಕೊಂಡು ರಾಜರಲ್ಲಿ ಆಯಾಸವಿದೆ, ಅಜ್ಞಾನವಿದೆ ಅಂತ ಹೇಳ್ತಾ ಅಜ್ಞಾನದ ಕೂಪದಲ್ಲಿ ಬಿದ್ದಿದ್ದೀರಲ್ಲ, ರಾಜರ ದ್ವೇಷವನ್ನ ಮಾಡುವುದಕ್ಕಾಗಿ ನೀವು ವ್ಯಾಖ್ಯಾನಕಾರರನ್ನ ಶ್ರೀನಾರಾಯಣಾಚಾರ್ಯರನ್ನ ಆಧರಿಸ್ತೀರ ಅಷ್ಟೇ ಹೊರತು ನಿಮಗೆ ಶ್ರೀನಾರಾಯಣಾಚಾರ್ಯರ ಬಗ್ಗೆ ಗೌರವವಿಲ್ಲ. ಗೌರವವಿದೆ ಅನ್ನೋದು ನೀವು ಮಾಡ್ತಾ ಇರುವ ನಾಟಕ. ಈ ನಾಟಕವನ್ನ ರಾಜರಲ್ಲಿ ಆರೋಪ ಮಾಡ್ತಾ ಇದ್ದೀರಿ. ನಮ್ಮ ಶ್ರೀಮದ್ವಾದಿರಾಜ ತೀರ್ಥ ಗುರು ಸಾರ್ವಭೌಮರು ಮಾಡಿರತಕ್ಕಂತಹ ವಿಡಂಬನೆ ಪರಮ ಮಾನ್ಯವಾದದ್ದು, ಅದರೊಳಗಡೆಗೆ ಅಸತ್ಯಾಂಶವಿಲ್ಲ. ಇಲ್ಲ ಅವಿದ್ಯಮಾನವಾದದ್ದನ್ನು ಹೇಳಿದ್ದಾರಲ್ಲ ಅಂದರೆ ಶ್ರೀಮದ್ ಆನಂದ ತೀರ್ಥ ಭಗವತ್ ಪಾದಾಚಾರ್ಯರೂ ಸಹಿತ ತಮ್ಮ ಗ್ರಂಥದಲ್ಲಿ ವಿಘ್ನ ವಿಘಾತಕ್ಕಾಗಿ ಮಂಗಲಾಚರಣೆಯನ್ನ ಮಾಡಿದ್ದಾರೆ ಅಂತ ಶ್ರೀಮದ್ ಟೀಕಾಕೃತ್ಪಾದರು ಆಚಾರ್ಯರ ಅಭಿಪ್ರಾಯವನ್ನು ತಿಳಿಸ್ತಾ ಇದ್ದಾರೆ. ಆ ಮಾತು ಅಪ್ರಮಾಣವಾಗ್ತದೇನು? ಆ ಮಾತು ಸುಳ್ಳೇನು? ಸರ್ವಥಾ ಇಲ್ಲ. ಆಚಾರ್ಯರಿಗೆ ವಿಘ್ನವಿಲ್ಲದೇ ಇದ್ದರೂ ವಿಘ್ನ ಪರಿಹಾರಕ್ಕಾಗಿ ಪ್ರಾರ್ಥನೆ ಅನ್ನೋದು ಅವಿದ್ಯಮಾನವಾಯಿತಲ್ಲ ಅಂತ ಏನಾದರೂ ಪ್ರಶ್ನೆ ಬಂದರೆ ಸ್ವಯಂ ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯರು ಮಹಾಭಾರತ ತಾತ್ಪರ್ಯ ನಿರ್ಣಯದಲ್ಲಿ ಉತ್ತರ ಕೊಡ್ತಾರೆ. ಯತ್ ಸತಾಂ ಹಿತಮತ್ಯಂತಂ ತತ್ ಸತ್ಯಮಿತಿ ನಿಶ್ಚಯ. ಸಜ್ಜನರಿಗೆ ಯಾವುದು ಹಿತಕಾರಿಯೋ ಅದು ಸತ್ಯವೇ, ಅದು ಅಸತ್ಯವಲ್ಲ, ಸರ್ವಥಾ ಅಸತ್ಯವಲ್ಲ. ಶ್ರೀಮದಾಚಾರ್ಯರು ಕೌಶಿಕ ಬ್ರಾಹ್ಮಣನ ಕಥೆಯ ಉಲ್ಲೇಖವನ್ನು ಮಾಡ್ತಾರೆ. ಯಾರೋ ಒಬ್ಬ ಗ್ರಾಮಸ್ಥನನ್ನ ದರೋಡೆಕೋರರು ಅಟ್ಟಿಸಿಕೊಂಡು ಬರ್ತಿರ್ತಾರೆ. ಈ ಬ್ರಾಹ್ಮಣ ತಪಸ್ಸು ಮಾಡ್ತಾ ಕೂತಿದ್ದ, ಇವನ ಗುಡಿಸಲಿನೊಳಗೆ ಹೋಗಿ, ಇವನ ಆಶ್ರಮದಲ್ಲಿ ಹೋಗಿ ಆ ಗ್ರಾಮಸ್ಥ ಅಡಗಿಕೊಳ್ತಾನೆ. ದರೋಡೆಕೋರರು ಬಂದು ಅವನನ್ನು ಕೇಳ್ತಾರೆ, ಎಲ್ಲಯ್ಯ ಗ್ರಾಮಸ್ಥ ಅಂತ. ಇವನು ಸತ್ಯ ಹೇಳಬೇಕಲ್ಲ, ಒಳಗಿದ್ದಾನೆ ಅಂತ ಹೇಳಿದ. ಹಾಗೆ ಹೇಳಿದ್ದಕ್ಕಾಗಿ ನರಕವಾಯಿತು. ಸತ್ಯದ ಪರಿಭಾಷೆ ಏನು? ಶ್ರೀಮದಾಚಾರ್ಯ ಹೇಳ್ತಾರೆ, ಸಜ್ಜನರಿಗೆ ಹಿತಕಾರಿಯಾದದ್ದು ಸತ್ಯ, ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯರ ಮಂಗಲಾಚರಣವನ್ನು ನಾವು ಪಠಣ ಮಾಡುವುದರಿಂದ ಏನಾಗ್ತದೆ? ಶ್ರೀಮದ್ ಟೀಕಾಕೃತ್ಪಾದರು ಏನು ಹೇಳಿದ್ದಾರೆ? ಕೈವಲ್ಯಾದ್ಯಖಿಲ ಫಲ ಸಾಧನತಾ ಸಿದ್ಧ್ಯರ್ಥಂ. ಆಚಾರ್ಯರ ಮಂಗಲಾಚರಣವನ್ನು ನಾವು ಪಠಣ ಮಾಡುವುದರಿಂದ ಮೋಕ್ಷ ದೊರೀತದೆ, ಸಜ್ಜನರಿಗೆ ಹಿತಕಾರಿಯಾದದ್ದು. ವಿಡಂಬನದಲ್ಲಿಯೂ ಸಹಿತ ಎರಡು ವಿಧ, ಹೀಗೆ ಮಾಡ್ತಾರೆ, ಹೀಗೆ ಮಾಡಿದ್ರು ಅಂತ ಹೇಳಿ ವಿಡಂಬನೆ ಮಾಡೋದು ಒಂದು. ಭಗವಂತ ವಿಡಂಬಯನ್ ಕಾಮಿ ಜನಸ್ಯ ಕೃಷ್ಣ ಗೃಹಿಣಾಮೇವ ಚೇಷ್ಟಾಹ ವಿಡಂಬಯನ್ ಅಂತೇನು ಶ್ರೀಮದಾಚಾರ್ಯರು ಹೇಳ್ತಾರೆ, ಅವೆಲ್ಲವೂ ಆ ಭಾಗದಲ್ಲಿ ಬರುವಂಥದ್ದು. ಕ್ಷೌರಿಕನಿಂದ ಅಲಂಕೃತನಾದ ಭಗವಂತ, ಅವೆಲ್ಲವೂ ಆ ಭಾಗದಲ್ಲಿ ಬರುವಂಥದ್ದು. ಇನ್ನೊಂದು, ಹೀಗೆ ಮಾಡಿ, ನೀವು ಹೀಗೆ ಮಾಡಿ ಅಂತ ಭಕ್ತರ ಅನುಕರಣವನ್ನು ಮಾಡಿ ಹೇಳಿಕೊಡುವುದಿದೆಯಲ್ಲ, ಅದು ವಿಡಂಬನೆಯ ಮತ್ತೊಂದು ಪ್ರಕಾರ. ಹೀಗೆ ಮಾಡಿ ಶ್ರೀಮದಾಚಾರ್ಯರು ಮಾಡಿ ತೋರಿಸಿದ್ದಾರೆ. ಆಯಾಸದ ಪರಿಹಾರಕ್ಕೆ ಹೇಗೆ? ರಾಜರೇ ಅಭಿನಯ ಮಾಡಿ ನೀವು ಹೀಗೆ ಸ್ತೋತ್ರ ಮಾಡಬೇಕು ಅಂತ ಹೇಳಿ ತಾವು ತಮ್ಮ ಗ್ರಂಥದೊಳಗಡೆಗೆ ಅದನ್ನು ನಿವೇಶನ ಮಾಡುತ್ತಾರೆ. ಆಯಾಸಾದಿಗಳ ಪರಿಹಾರಕ್ಕೆ ಹೀಗೆ ಮಾಡಿ ಅಂತ. ರಾಜರಿಗೆ ಆಯಾಸವಿಲ್ಲ, ಅಜ್ಞಾನವಿಲ್ಲ ಅಂತ ಈಗ ನೀವು ಹೇಳ್ತಾ ಇದ್ದೀರಿ ಅಂದಮೇಲೆ ಅಲ್ಲಿ ಹೇಳ್ತಾ ಇದ್ದಾರೆ ಅಂದರೆ ಸುಳ್ಳು ಹೇಳ್ತಾ ಇದ್ದಾರೇನು? ಅಲ್ಲ, ಸರ್ವಥಾ ಸುಳ್ಳಲ್ಲ. ಸಜ್ಜನರಿಗೆ ಹಿತಕಾರಿಯಾಗಿದೆ ಅದು. ಆಯಾಸವಿರುವ, ಅಜ್ಞಾನವಿರುವಂತಹ ಸಜ್ಜನರು ಯಾವ ರೀತಿಯಾಗಿ ಅದನ್ನು ಪರಿಹಾರ ಮಾಡಿಕೊಳ್ಳಬೇಕು ಅಂತ ಸ್ವಯಂ ರಾಜರು ಅದನ್ನು ಆಚರಣೆ ಮಾಡಿ ತೋರಿಸ್ತಾ ಇದ್ದಾರೆ. ಜಿತಂತೆ ಸ್ತೋತ್ರದಲ್ಲಿ ಬ್ರಹ್ಮದೇವರು ಮಾಡಿದ ಹಾಗೆ ಜಿತಂತೆ ಸ್ತೋತ್ರದ ಕುರಿತೂ ಸಹಿತ ಈ ಜನ ಆಕ್ಷೇಪ ಮಾಡಿದ್ದಾರೆ. ಆ ಆಕ್ಷೇಪಗಳಿಗೆ ರಾಜರೇ ಉತ್ತರವನ್ನು ನೀಡಿದ್ದಾರೆ. ಅದನ್ನೂ ಸಹಿತ ನೀಡುತ್ತೇವೆ ನಿಮಗೆ. ಹೀಗೆ ಮಾಡಿ, ಹೀಗೆ ಪ್ರಾರ್ಥನೆ ಮಾಡಿ ಪರಮಾತ್ಮ ಒಲಿತಾನೆ. ಕಲಿಯುಗದಲ್ಲಿ ಹುಟ್ಟಿ ಬಂದ ಜನ ಈ ರೀತಿ ಪ್ರಾರ್ಥನೆ ಮಾಡಿ ಅಂತ ಬ್ರಹ್ಮದೇವರು ಆಚರಣೆ ಮಾಡಿ ತೋರಿಸಿಕೊಟ್ಟಿದ್ದಾರೆ. ವಿಘ್ನ ವಿಘಾತಾದಿಗಳಿಗಾಗಿ, ಕೈವಲ್ಯಾದ್ಯಖಿಲ ಫಲಗಳನ್ನು ಪಡೆಯುವುದಕ್ಕಾಗಿ ಮಂಗಲಾಚರಣೆಗಳನ್ನು ಶ್ರೀಮದಾಚಾರ್ಯರು ಮಾಡಿಕೊಟ್ಟಿದ್ದಾರೆ. ಅದಕ್ಕೇನೆ ನಮ್ಮಲ್ಲಿ ಆದ್ಯಂತ ಶ್ಲೋಕಗಳನ್ನು ಪಾರಾಯಣ ಮಾಡುವ, ಪಠಣ ಮಾಡುವ ಪದ್ಧತಿ ಬಂದಿದೆ. ಪೂರ್ಣ ಓದಲಿಕ್ಕಾಗ್ತಾ ಇಲ್ಲ, ಮಧ್ವಶಾಸ್ತ್ರವೇ ದೊರೆತಿಲ್ಲ ಇನ್ನು ನಮಗೆ. ಆದ್ಯಂತ ಶ್ಲೋಕಗಳನ್ನಾದರೂ ಪಠಣ ಮಾಡಿ. ಯಾಕೆ? ಆ ಪ್ರತಿಬಂಧಕವಾದ ಪಾಪ ಪರಿಹಾರವಾಗತ್ತೆ. ಇದು ಮಧ್ವ ಸಿದ್ಧಾಂತದ ರಹಸ್ಯ. ಅದಕ್ಕಾಗಿ ಆಚಾರ್ಯರದನ್ನು ಬರೆದುಕೊಟ್ಟಿದ್ದಾರೆ. ಆ ರುಜುಗಣ ಸಾರ್ವಭೌಮರಾದ ಬ್ರಹ್ಮದೇವರ ರುಜುಪುಂಗವರಾದಂತಹ ನಮ್ಮ ಶ್ರೀಮದ್ ಆನಂದತೀರ್ಥ ಭಗವತ್ಪಾದಾಚಾರ್ಯರ ದಾರಿಯಲ್ಲಿ ನಡೀತಾ ಈ ಮದಭಾವಿಯವರ ಹಾಕಿದ ಕುತ್ಸಿತ ನಿಯಮವನ್ನು ಸುಟ್ಟು ಭಸ್ಮ ಮಾಡ್ತಾ ಇರುವ ನಮ್ಮ ಶ್ರೀಮದ್ವಾದಿರಾಜ ತೀರ್ಥ ಗುರು ಸಾರ್ವಭೌಮರು ಆಯಾಸಾದಿಗಳ ಪರಿಹಾರವನ್ನು ಆಚಾರ್ಯರ ಪ್ರಾರ್ಥನೆಯನ್ನು ಮಾಡಿ ಹೇಗೆ ಮಾಡಿಕೊಳ್ಳಬೇಕು ಅನ್ನೋದನ್ನು ಸ್ವಯಂ ಆಚರಿಸಿ ಅಭಿನಯಿಸಿ ತೋರಿಸ್ತಾ ಇದ್ದಾರೆ. ಬ್ರಹ್ಮದೇವರು ಮಾಡಿದ್ದು, ಶ್ರೀಮದಾಚಾರ್ಯರು ಮಾಡಿದ್ದು, ರಾಜರು ಮಾಡಿದ್ದು ಮೂರೂ ಸಹಿತ ಸಜ್ಜನರಿಗೆ ಹಿತಕಾರಿಯಾದದ್ದು. ಯತ್ ಸತಾಂ ಹಿತಮತ್ಯಂತಂ ತತ್ ಸತ್ಯಮಿತಿ ನಿಶ್ಚಯ.
ಯಾವುದು ಸಜ್ಜನರಿಗೆ ಹಿತಕಾರಿಯೋ ಅದೇ ಸತ್ಯ. ಯಾವುದು ಹಿತಕಾರಿ? ವಿಘ್ನ ವಿಘಾತಕ್ಕಾಗಿ ಪ್ರಾರ್ಥನೆ ಮಾಡಿದರೆ ಮೋಕ್ಷ ದೊರೀತದೆ, ವಿಘ್ನಗಳ ಪರಿಹಾರವಾಗ್ತದೆ, ಆಯಾಸಾದಿಗಳ ಪರಿಹಾರವಾಗ್ತದೆ. ಸಜ್ಜನರಿಗೆ ಹಿತವನ್ನು ಉಂಟು ಮಾಡುವಂತಹ ಈ ಭಾಗದೊಳಗೆ ಸುಳ್ಳಿನ ಅಂಶವೇ ಇಲ್ಲ, ಸತ್ಯ ಉಂಟು. ತಸ್ಮಾದಸ್ಮಾಭಿರುಕ್ತಂ ಯತ್ ಸಮಸ್ತಂ ತತ್ವಮೇವ ತತೆ. ನಾವು ಏನು ಹೇಳಿದ್ದೇವೋ ಎಲ್ಲವೂ ತತ್ವವೇ. ರಾಜರು ಮಾಡಿದ್ದು ವಿಡಂಬನ ತತ್ವ, ಅತತ್ವವಲ್ಲ. ಆಯಾಸ ಅಜ್ಞಾನಾದಿಗಳು ಇರತಕ್ಕಂತಹ ಭಕ್ತರ ಉದ್ಧಾರಕ್ಕಾಗಿ ರಾಜರ ಮಾಡಿದಂತಹ ಸ್ತೋತ್ರ ಅತತ್ವವಲ್ಲ, ಸುಳ್ಳಲ್ಲ, ನಮಗಾಗಿ ಅವರು ಮಾಡಿಕೊಟ್ಟಿದ್ದಾರೆ. ಪರಮಾತ್ಮ ದುಃಖ ಅಜ್ಞಾನಾದಿಗಳ ವಿಡಂಬನೆಯನ್ನ ಮಾಡಿದಾಗ ಪರಮಾತ್ಮನಿಗೆ ದುಃಖ ಅಜ್ಞಾನಾದಿಗಳಿದೆ ಅಂತ ತಿಳಿದವರು ಯಾರು? ಅಸುರರು. ರಾಜರು ಆಯಾಸ ಅಜ್ಞಾನಾದಿಗಳ ಪರಿಹಾರಕ್ಕಾಗಿ ಭಕ್ತರಿಗೆ ಶ್ಲೋಕವನ್ನು ಮಾಡಿಕೊಟ್ರೆ ರಾಜರಲ್ಲಿ ಆಯಾಸ ಅಜ್ಞಾನಾದಿಗಳಿವೆ ಅಂತ ತಿಳಿತಾ ಇರುವವರು ಯಾರು? ಸಮಾಜಕ್ಕೆ ಸ್ಪಷ್ಟವಿದೆ. ಮದಭಾವಿಯವರೇ, ನೀವೇ, ನಿಮ್ಮ ಗುರುಗಳೇ ವಾಸ್ತವ ಅಂತ ಬರೆದಿದ್ದಾರೆ ನಿಮ್ಮ ಗುರುಗಳು. ನಿಮ್ಮ ಗುರುಗಳು ರಾಜರಲ್ಲಿರುವ ಆಯಾಸ, ಅಜ್ಞಾನ, ವಿದ್ಯಾದಾರಿದ್ರ್ಯ ವಾಸ್ತವ ಅಂತ ಬರೆದಿದ್ದಾರೆ. ಓದಿ.
ಎಲ್ಲ ನಾ ಬಲ್ಲೇನೆಂಬುವಿರಲ್ಲ, ಅವಗುಣ ಬಿಡಲಿಲ್ಲ. ಎಲ್ಲ ನಾ ಬಲ್ಲೇನೆಂಬುವಿರಲ್ಲ, ಅವಗುಣ ಬಿಡಲಿಲ್ಲ. ಸೊಲ್ಲಿಗೆ ಶರಣರ ಕಥೆಗಳ ಪೇಳುತ್ತ ಅಲ್ಲದ ನುಡಿಯನು ನುಡಿಯುವೀರಲ್ಲ. ಎಲ್ಲ ನಾ ಬಲ್ಲೇನೆಂಬುವಿರಲ್ಲ, ಅವಗುಣ ಬಿಡಲಿಲ್ಲ. ಎಲ್ಲ ನಾ ಬಲ್ಲೇನೆಂಬುವಿರಲ್ಲ.
ರಾಜರ ದ್ವೇಷವಲ್ಲ ಇದು ಮದಭಾವಿಯವರೇ. ಲೀಲಾ ವಿಡಂಬನೆಗಳ ಸೂಕ್ಷ್ಮ ವ್ಯತ್ಯಾಸಗಳು ನಿಮಗೆ ಗೊತ್ತಿಲ್ಲ, ವಿಡಂಬನ ತತ್ವ ನಿಮಗೆ ಗೊತ್ತಿಲ್ಲ. ಶ್ರೀಮದಾಚಾರ್ಯರು ಗ್ರಂಥದಲ್ಲಿ ವಿಡಂಬನೆ ಮಾಡಿದ್ದಾರೆ ಅನ್ನೋ ಜ್ಞಾನವಿಲ್ಲದೆ ಸಮಾಜದ ಮಧ್ಯದಲ್ಲಿ ಕೂತ್ಕೊಂಡು ಶ್ರೀಮದಾಚಾರ್ಯರ ವಾಕ್ಯ ತೋರಿಸ್ರಿ, ಶ್ರೀಮದಾಚಾರ್ಯರ ವಾಕ್ಯ ತೋರಿಸ್ರಿ, ವಿಡಂಬನೆ ಎಲ್ಲಿ ಮಾಡಿದ್ದಾರೆ, ವಿಡಂಬನೆ ಎಲ್ಲಿ ಮಾಡಿದ್ದಾರೆ, ಸರ್ವಮೂಲ ಗ್ರಂಥದ ವಿಡಂಬನೆ ತೋರಿಸಿ ಅಂತ ಹೇಳ್ತಾ ಇದ್ದೀರಲ್ಲ, ಅದರ ಜ್ಞಾನವಿಲ್ಲ ನಿಮಗೆ. ಏನು ಪಾಠ ಕಲ್ತಿದ್ದೀರಿ? ಗುರುಕುಲವಿದೆ, ಗುರುಗಳಿದೆ ಅಂತ ಹೇಳಿಕೊಳ್ತಾ ಇದ್ದೀರಲ್ಲ, ಉತ್ತರ ನೀಡಿ. ಈಗ ನೀವು ಮಾಡಿರ್ತಕ್ಕಂತಹ ಆಪಾದನೆ ಸಣ್ಣದಲ್ಲ. ಭಾವಿ ಮುಖ್ಯ ಪ್ರಾಣರಾದಂತಹ ನಮ್ಮ ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯರ ಪದವಿಗೆ ಬರುವ ನಮ್ಮ ಶ್ರೀಮದ್ವಾದಿರಾಜ ತೀರ್ಥ ಗುರು ಸಾರ್ವಭೌಮರಿಗೆ ಅಜ್ಞಾನವಿದೆ ಅಂತ ಹೇಳ್ತಾ ಇದ್ದೀರಿ, ಚಿಂತೆ ಇದೆ ಅಂತ ಹೇಳ್ತಾ ಇದ್ದೀರಿ, ಆಯಾಸವಿದೆ ಅಂತ ಹೇಳ್ತಾ ಇದ್ದೀರಿ, ಅವೆಲ್ಲವೂ ವಾಸ್ತವ ಅಂತ ಹೇಳ್ತಾ ಇದ್ದೀರಿ. ಸಾಮಾನ್ಯ ಅಪರಾಧವ ಇದು? ನಮ್ಮ ರಾಜರಲ್ಲಿ ಸರ್ವಥಾ ಈ ದೋಷಗಳಿಲ್ಲ. ಭಕ್ತರಿಗಾಗಿ ಭಕ್ತರ ಅನುಕರಣೆಯನ್ನ ಮಾಡಿ ಈ ರೀತಿಯಾಗಿ ಸ್ತೋತ್ರ ಮಾಡಿ ಅಂತ ಹೇಳಿಕೊಟ್ಟಿದ್ದಾರೆ. ಹೀಗಾಗಿ ವಿಡಂಬನೆ ಅಂತಂದರೆ ಅತತ್ವ ಅನ್ನೋದು ನಿಮ್ಮ ಭ್ರಮೆ. ವಿಡಂಬನೆಯ ಒಳಗಡೆಗೆ ಸುಳ್ಳಿರ್ತದೆ, ಆ ಸುಳ್ಳು ಅಪ್ರಮಾಣ ಅನ್ನೋದು ನಿಮ್ಮ ಭ್ರಮೆ. ಹೀಗೆ ಮಾಡಿ ಅಂತ ದೊಡ್ಡವರು ಆ ವಿಡಂಬನವನ್ನು ಮಾಡಬೇಕಾದರೆ ಅದು ಸಜ್ಜನರಿಗೆ ಹಿತಕಾರಿಯಾದ್ದರಿಂದ ಅದು ಸತ್ಯವೇ. ಅದನ್ನು ಅಸತ್ಯ ಅಂತ ಹೇಳಿದರೆ ಆಚಾರ್ಯರ ಮಂಗಲಾಚರಣವನ್ನು ನೀವು ಅಸತ್ಯ ಅಪ್ರಮಾಣ ಅಂತ ಹೇಳಬೇಕಾಗ್ತದೆ. ಸಂಸಾರ ಸಾಗರೇ ಮಗ್ನಸ್ಯ ಅನ್ನುವುದನ್ನು ಸಹಿತ ನೀವು ಅಪ್ರಮಾಣ ಅಂತ ಹೇಳಬೇಕಾಗ್ತದೆ. ಬುದ್ಧ ರೂಪದ ಭಗವಂತ ಹೇಳಿದ್ದೇ ತತ್ವ ಅಂತ ನಮ್ಮ ಶ್ರೀಮದಾಚಾರ್ಯರು ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ನಿಮ್ಮ ಆಕ್ಷೇಪ ಏನೀಗ? ಶ್ರೀಮದಾಚಾರ್ಯರ ಸಿದ್ಧಾಂತದ ಪರಮ ಮಂಗಲ ತತ್ವಗಳ ಸೂಕ್ಷ್ಮ ಜ್ಞಾನವಿಲ್ಲದ ನೀವು ಕೇವಲ ದ್ವೇಷ, ಪೂರ್ವಾಗ್ರಹ, ದುರಾಗ್ರಹ, ಭ್ರಮೆಗಳಿಂದ ಕೂಡಿಕೊಂಡು ರಾಜರ ನಿಂದೆಯನ್ನು ಮಾಡ್ತಾ ಇದ್ದೀರಿ ಅಂತನ್ನೋದನ್ನು ಸಮಾಜದ ಮುಂದೆ ಸುಸ್ಥಾಪಿತವಾಗಿ ತೋರಿಸಿಕೊಟ್ಟಿದ್ದೇವೆ ಅಂತ ಹೇಳ್ತಾ ಗುರುವಂತರ್ಗತ ಮಧ್ವಾಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು.